ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೇ. ಹನ್ನೆರಡು ರಾಶಿಚಕ್ರಗಳಲ್ಲಿ ಗಾಳಿಯ ಅಂಶದ ಏಳನೇ ರಾಶಿ ಚಕ್ರ ತುಲಾ ರಾಶಿ ಸಾಕಷ್ಟು ವಿಚಾರಗಳಿಂದಾಗಿ ಇತರೆ ರಾಶಿಗಳಿಗಿಂತ ಭಿನ್ನ. ತನ್ನ ರಾಶಿಚಕ್ರದ ತಕ್ಕಡಿಯ ಚಿಹ್ನೆಯಂತೆ ನ್ಯಾಯಸಮ್ಮತ ಮನಸ್ಥಿತಿಯ, ಇತರರಿಗೆ ಸಹಾಯ ಹಸ್ತ ಚಾಚುವ ಸಹಕಾರಿ ಗುಣದ, ಒಂಟಿಯಾಗಿ ಇರುವುದನ್ನು ಎಂದಿಗೂ ಇಷ್ಟಪಡದ, ಶಾಂತ ಸ್ವಭಾವದ, ಹಸನ್ಮುಖಿ ಸದಾ ಸುಖಿ ಎನ್ನುವಂತಿರುವ ರಾಶಿಚಕ್ರವೇ ತುಲಾ ರಾಶಿ. ಇನ್ನು ಹಲವು ವಿಚಾರಗಳಿಗಾಗಿ ಇತರ ರಾಶಿಗಳಿಗಿಂತ ತುಲಾ ರಾಶಿ ವಿಶಿಷ್ಟವಾಗಿದೆ. ತುಲಾ ರಾಶಿಯ ಬಗ್ಗೆ ಪ್ರಾಥಮಿಕವಾಗಿ ತಿಳಿದಿರಬೇಕಾದ ಅಂಶಗಳು: ವರ್ತನೆ, ಗುಣ ಸ್ವಭಾವ, ಯಾವ ರಾಶಿಯೊಂದಿಗೆ ಉತ್ತಮವಾಗಿ ಹೊಂದಾಣಿಕೆ ಆಗುತ್ತದೆ ಹಾಗೂ ಆಗುವುದಿಲ್ಲ, ರಾಶಿಯ ಸಂಕೇತ ಅರ್ಥ ಏನು, ಪ್ರೀತಿ ಹಾಗೂ ಲೈಂಗಿಕ ಜೀವನ, ವೃತ್ತಿಜೀವನ ಮತ್ತು ಹಣ ಹೇಗಿರುತ್ತದೆ, ಇತರೆ ಆಸಕ್ತಿಗಳ ಸಂಗತಿಗಳೇನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಒಂದು. ತುಲಾ ರಾಶಿಯ ಪ್ರಾಥಮಿಕ ವಿಷಯಗಳಿವು. ತುಲಾ ರಾಶಿಯ ಅಂಶ ಗಾಳಿ, ವಾಯು. ಆಳುವ ಗ್ರಹ ಶುಕ್ರ. ಬಣ್ಣ ಪಿಂಕ್, ಹಸಿರು. ಗುಣ ಪ್ರಧಾನ ದಿನ ಶುಕ್ರವಾರ. ಅತ್ಯುತ್ತಮವಾಗಿ ಹೊಂದಾಣಿಕೆಯಾಗುವ ರಾಶಿಚಕ್ರಗಳು ಮೇಷ, ಧನು. ಅದೃಷ್ಟ ಸಂಖ್ಯೆ ನಾಲ್ಕು, ಆರು, ಹದಿಮೂರು, ಹದಿನೈದು, ಇಪ್ಪತ್ನಾಲ್ಕು. ತುಲಾ ರಾಶಿಯ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ಮೂರು ರಿಂದ ಅಕ್ಟೋಬರ್ ಇಪ್ಪತ್ತೆರಡು. ತುಲಾ ರಾಶಿಯೊಂದಿಗೆ ಉತ್ತಮವಾಗಿ ಹೊಂದಾಣಿಕೆ ಆಗುವ ರಾಶಿಚಕ್ರಗಳು. ತುಲಾ ರಾಶಿಯವರು ಮಿಥುನ, ಸಿಂಹ, ಧನು ರಾಶಿ ಮತ್ತು ಕುಂಭ ರಾಶಿಯವರೊಂದಿಗೆ ಹೆಚ್ಚು ಹೊಂದಿಕೊಳ್ಳುತ್ತಾರೆ. ಗಾಳಿ ಅಂಶದ ತುಲಾ ರಾಶಿಯವರು ಸಂತೋಷದ ಸಂಬಂಧಕ್ಕಾಗಿ ಇತರ ವಾಯು ರಾಶಿಚಕ್ರಗಳಾದ ಮಿಥುನ ಅಥವಾ ಕುಂಭ ರಾಶಿ ಹೆಚ್ಚು ಸಂಬಂಧಕ್ಕೆ ಪ್ರಾಶಸ್ತ್ಯವಿರುತ್ತದೆ. ಮಿಥುನ ಹಾಗೂ ಕುಂಭ ಎರಡೂ ರಾಶಿಗಳು ದೊಡ್ಡ ಚಿಂತಕರು ಮತ್ತು ತುಲಾದ ಜನರ ಕೇಂದ್ರಿತ ಮನೋಭಾವವನ್ನು ಹಂಚಿಕೊಳ್ಳುತ್ತವೆ. ಆದಾಗ್ಯೂ, ತುಲಾ ರಾಶಿಯ ತಾರ್ಕಿಕ ಚಿಂತನೆಗೆ ಹೊಂದಿಕೊಳ್ಳಲು ಬೆಂಕಿಯ ಚಿಹ್ನೆಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತವೆ. ಭಾವೋದ್ರಿಕ್ತ ಸಿಂಹ ಮತ್ತು ಧನು ರಾಶಿಗಳು ಸಹ ಉತ್ತಮ ಜೋಡಿಯಾಗಬಹುದು. ತುಲಾ ರಾಶಿಯವರೊಂದಿಗೆ ಹೊಂದಾಣಿಕೆ ಆಗದೇ ಇರುವ ರಾಶಿಚಕ್ರಗಳು. ತುಲಾ ರಾಶಿಗೆ ಪಾಲುದಾರಿಕೆ ನಿಜವಾಗಿಯೂ ಮುಖ್ಯವಾಗಿದೆ, ಒಬ್ಬಂಟಿಯಾಗಿರುವ ಕಲ್ಪನೆಯು ಅವರನ್ನು ಹೆದರಿಸುತ್ತದೆ. ತುಲಾ ರಾಶಿಯು ಕರ್ಕ ಮತ್ತು ಮಕರ ರಾಶಿಯೊಂದಿಗೆ ಕಡಿಮೆ ಹೊಂದಾಣಿಕೆಯಾಗುತ್ತವೆ. ತುಲಾ ರಾಶಿಗೆ ಕರ್ಕ ತುಂಬಾ ಸೂಕ್ಷ್ಮವಾಗಿರುತ್ತದೆ. ಏಕೆಂದರೆ ಅವರು ತುಲಾ ಮಾನಸಿಕ ಪ್ರಚೋದನೆಯನ್ನು ಹುಡುಕುತ್ತಿರುವಾಗ ಅವರು ಭಾವನಾತ್ಮಕ ಸಂಪರ್ಕವನ್ನು ಹುಡುಕುತ್ತಿದ್ದಾರೆ. ತುಲಾ ಮತ್ತು ಮಕರ ರಾಶಿ ಆರಂಭದಲ್ಲಿ ಪರಸ್ಪರರ ಬುದ್ಧಿಶಕ್ತಿಯತ್ತ ಸೆಳೆಯಬಹುದಾದರೂ, ಮಕರ ಕೆಲಸದ ಮೇಲೆ ಕೇಂದ್ರೀಕರಿಸುವುದು ತುಲಾ ಸಾಮಾಜಿಕ ಸ್ವರೂಪದೊಂದಿಗೆ ಹೊಂದಿಕೆಯಾಗುವುದಿಲ್ಲ.
ತುಲಾ ರಾಶಿಯವರು ಸಮಾನತೆ ಮತ್ತು ನ್ಯಾಯವನ್ನು ಗೌರವಿಸುತ್ತಾರೆ. ಸಹಜವಾಗಿಯೇ ಇವರು ಶಮನವನ್ನು ದೂರಮಾಡುವವರು ಹಾಗೂ ಸಾಮರಸ್ಯವನ್ನು ಕಾಪಾಡುವವರು. ಹೆಚ್ಚಿನವರು ಸಂಘರ್ಷ, ವಾದಗಳಿಂದ ದೂರವಿರುತ್ತಾರೆ ಹಾಗೂ ಜಗಳ ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿಸಲು, ಮುಂದುವರಿಯಲು ಬಿಡುವುದಿಲ್ಲ. ಈ ಕಾರಣದಿಂದಾಗಿ ಉತ್ತಮ ವ್ಯಕ್ತಿಯಾಗಿ ಗುರುತಿಸಿಕೊಳ್ಳುತ್ತಾರೆ. ಸೌಹಾರ್ದ, ಸ್ನೇಹಪರ ಮತ್ತು ಆಕರ್ಷಕ ವ್ಯಕ್ತಿತ್ವದವರಾಗಿರುವುದರಿಂದ ಸ್ನೇಹಿತರಲ್ಲಿ ಹೆಚ್ಚಿನ ಜನಪ್ರಿಯ ವ್ಯಕ್ತಿಯಾಗಿರುತ್ತಾರೆ. ತುಲಾ ರಾಶಿಯವರ ಸ್ವಭಾವ ಹೇಗಿರುತ್ತೆ? ಇವರ ಸ್ವಭಾವದ ಮುಖ್ಯ ಗುಣಲಕ್ಷಣವೆಂದರೆ ಎಲ್ಲದರಲ್ಲೂ ಕಾಣುವ ಸಮತೋಲನದ ಪ್ರಜ್ಞೆ. ಅದು ಮನೆಯಲ್ಲೇ ಆಗಲಿ, ಕೆಲಸದ ಸ್ಥಳವಾಗಲಿ ಅಥವಾ ತಮ್ಮ ಸುತ್ತಮುತ್ತಲಿನ ಸ್ಥಳವಾಗಲಿ ಎಲ್ಲಾ ಕಡೆಗಳಲ್ಲಿ ಹೇಗೆ ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು ಎನ್ನುವುದು ತಿಳಿದಿದೆ. ತುಂಬಾ ಬುದ್ಧಿವಂತರಾಗಿರುವ ಇವರು ಪ್ರಾಯೋಗಿಕ ಪರಿಹಾರಗಳಿಗಾಗಿ ಹೆಚ್ಚು ಪ್ರಯತ್ನಿಸುತ್ತಾರೆ. ಶಕ್ತಿವಂತರಾಗಿರುವ ಇವರು ಜಾಗರೂಕರು ಹಾಗೂ ಚುರುಕುಬುದ್ಧಿಯವರಾಗಿರುತ್ತಾರೆ. ಸಕಾರಾತ್ಮಕ, ಸಹಾಯ ಮಾಡುವ, ಸಂತೋಷ ನೀಡುವ ಮತ್ತು ಸ್ನೇಹಪರ ಸ್ವಭಾವದವರಾದ ಇವರು ಕೆಲವೊಮ್ಮೆ ತಮ್ಮ ತಲೆಯನ್ನು ಸುತ್ತುತ್ತಿರುವ ವಿಚಾರಗಳತ್ತ ಹೆಚ್ಚು ಗಮನ ವಹಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಇವರು ಸಂಪೂರ್ಣವಾಗಿ ನಕಾರಾತ್ಮವಾಗಿ ಯೋಚನೆ ಮಾಡಬಹುದು ಅಥವಾ ಇತರರ ನೋವುಗಳಿಗೂ ಕಿವಿಗೊಡುವುದಿಲ್ಲ. ಪ್ರೀತಿ ಸ್ನೇಹದಲ್ಲಿ ತುಲಾ ರಾಶಿಯವರು. ಈ ರಾಶಿಯಡಿಯಲ್ಲಿ ಜನಿಸಿದವರು ತಮ್ಮ ಜೀವನ ಸಂಗಾತಿಯಾಗುವವರನ್ನು ಹುಡುಕಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತಾರೆ. ಪ್ರೀತಿಯಲ್ಲಿರುವವರು ತಮ್ಮ ಸಂಬಂಧವನ್ನು ಸುಗಮವಾಗಿ ಮುಂದುವರಿಸಲು ತಮ್ಮ ಕೈಲಾದಷ್ಟು ಪ್ರಯತ್ನ ಪಡುತ್ತಾರೆ. ಇವರನ್ನು ಒಂಟಿಯಾಗಿ ಕಾಣುವುದು ಅಪರೂಪ. ಯಾವಾಗಲೂ ಜನರಿಂದ ಸುತ್ತುವರಿದಿರುತ್ತಾರೆ. ಪ್ರೇಮಿಯಾಗಿ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಾರೆ. ಸೃಜನಶೀಲರೂ ಆಗಿರುವ ಇವರು ಸಮತೋಲನವನ್ನು ಸಾಧಿಸುತ್ತಾರೆ. ಮಾತು ಮತ್ತು ಪ್ರೀತಿಯ ಮೂಲಕ ತಮ್ಮ ಸಂಗಾತಿಗೆ ತೃಪ್ತಿಯನ್ನು ನೀಡಲು ಇಷ್ಟಪಡುತ್ತಾರೆ. ಸಮತೋಲನವನ್ನು ಸಾಧಿಸಲು ಇವರು ಮಾಡುವ ಮೋಡಿ ಹಾಗೂ ಸಮರ್ಪಣೆ ಇವರನ್ನು ಉತ್ತಮ ಸಂಗಾತಿಯನ್ನಾಗಿ ಮಾಡುತ್ತದೆ. ಆರೋಗ್ಯ. ತುಲಾ ರಾಶಿಯವರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವುದು ಬಹಳ ವಿರಳ. ಏಕೆಂದರೆ ಇವರು ನವಯುವಕರಾಗಿ ಹಾಗೂ ಸುಂದರವಾಗಿ ಕಾಣಲು ಇಷ್ಟಪಡುತ್ತಾರೆ. ಇದಕ್ಕಾಗಿ ವ್ಯಾಯಾಮ ಸೇರಿದಂತೆ ಎಲ್ಲವನ್ನೂ ಮಾಡಲು ಬಯಸುತ್ತಾರೆ. ಆದರೆ ಇವರಿಗೆ ಹೆಚ್ಚಾಗಿ ಬೆನ್ನು, ಪೃಷ್ಠ, ಮೂತ್ರಪಿಂಡ ಹಾಗೂ ಮೂತ್ರಕೋಶದ ಸಮಸ್ಯೆಗಳು ಕಂಡುಬರಬಹುದು. ಸಂಬಂಧಗಳು ಅವರು ಬಯಸಿದಂತೆ ಇರದಿದ್ದಾಗ ಹತಾಶೆ ಇವರನ್ನು ಕಾಡುತ್ತದೆ. ಈ ರಾಶಿಯವರು ಹೆಚ್ಚು ಕ್ಯಾಲೋರಿ ಹೊಂದಿರುವ ಆಹಾರ ಮತ್ತು ಮದ್ಯಪಾನದಿಂದ ದೂರವಿರಬೇಕು. ಇಲ್ಲವಾದರೆ ತೂಕ ಹೆಚ್ಚಾಗಬಹುದು. ಚರ್ಮರೋಗಗಳು ಕಾಣಿಸಿಕೊಳ್ಳಬಹುದು. ಹೆದರಿಕೆ ಮತ್ತು ಕಿರಿಕಿರಿ, ಒತ್ತಡಗಳು ಗಂಭೀರ ವೈದ್ಯಕೀಯ ಸಮಸ್ಯೆಗಳಿಗೆ ಕಾರಣವಾಗುವುದರಿಂದ ಇದನ್ನು ಆದಷ್ಟು ನಿಯಂತ್ರಿಸಬೇಕು. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ, ಸಮತೋಲಿತ ಆಹಾರ ಸೇವನೆ ಮತ್ತು ಸಾಕಷ್ಟು ನೀರು ಕುಡಿಯಬೇಕು.
ನಿಯಮಿತ ವ್ಯಾಯಾಮವು ದೇಹಾರೋಗ್ಯಕ್ಕೆ ಒಳ್ಳೆಯದು. ವೃತ್ತಿ ಜೀವನ. ಮಾನಸಿಕವಾಗಿ ಸದಾ ಜಾಗೃತರಾಗಿರುವ ಇವರು ಹೆಚ್ಚಿನದನ್ನು ಕಲಿಯಲು ಸದಾ ಉತ್ಸುಕರಾಗಿರುತ್ತಾರೆ. ಎಲ್ಲಾ ರೀತಿಯ ಕೆಲಸ ಅಂದರೆ ಇವರ ಬುದ್ಧಿಶಕ್ತಿಗೆ ವ್ಯಾಯಾಮ ನೀಡುವಂತಹ ಕೆಲಸಗಳು ಇವರನ್ನು ಆಕರ್ಷಿಸುತ್ತವೆ. ಇಂತಹ ಕೆಲಸವನ್ನೇ ವೃತ್ತಿಯಾಗಿ ಸ್ವೀಕರಿಸಲು ಬಯಸುತ್ತಾರೆ. ವೃತ್ತಿಯಲ್ಲೂ ವೈವಿಧ್ಯತೆ, ಹೊಂದಾಣಿಕೆ ಮತ್ತು ಅಗತ್ಯ ವಿಚಾರ ವಿನಿಮಯ ಮಾಡಬೇಕೆಂದು ಬಯಸುತ್ತಾರೆ. ಉತ್ತಮ ಆದರ್ಶ, ನ್ಯಾಯದ ಪ್ರಜ್ಞೆ ಹಾಗೂ ಹೊಸ ಅಭಿರುಚಿಯನ್ನು ಹೊಂದಿರುವ ಇವರು ನಾಯಕತ್ವ ಮತ್ತು ಸಾಂಸ್ಥಿಕ ಪಾತ್ರಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ವೃತ್ತಿಜೀವನದಲ್ಲೂ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಇವರು ಕಲಿಸಲು, ಸಲಹೆ ನೀಡಲು, ಮಾರ್ಗದರ್ಶನ ಮಾಡಲು ಹಾಗೂ ಸಂಘಟನೆಯನ್ನು ಮಾಡಲು ಅಗತ್ಯವಾಗಿ ಬೇಕಾಗುತ್ತಾರೆ. ಆದ್ದರಿಂದ ಇವರು ರಾಜತಾಂತ್ರಿಕರು, ನ್ಯಾಯಾಧೀಶರು, ಸಾರ್ವಜನಿಕ ಸಂಪರ್ಕ ಸಲಹೆಗಾರರು, ಮನಃಶಾಸ್ತ್ರಜ್ಞರು ಹಾಗೂ ಕಲಾವಿದರೂ ಆಗಬಹುದು. ತುಲಾ ರಾಶಿಯವರ ಗುಣ ಲಕ್ಷಣಗಳು. ತುಲಾ ರಾಶಿಯವರು ದಯಾಶೀಲರು, ಸೌಮ್ಯ ಸ್ವಭಾವದವರು, ಸೌಂದರ್ಯವಂತರು ಮತ್ತು ಶಾಂತಿಪ್ರಿಯರು. ಪ್ರತಿಯೊಬ್ಬರನ್ನೂ ಹೇಗಾದರೂ ಆಗಲಿ ಸಂತೋಷದಲ್ಲಿಡಲು ಪ್ರಯತ್ನಿಸುವ ಇವರಂತೆ ಇನ್ನೊಬ್ಬರಿಲ್ಲ. ಇದೇ ಕಾರಣಕ್ಕೆ ಒತ್ತಡಕ್ಕೂ ಒಳಗಾಗುತ್ತಾರೆ. ಇವರು ಬಹಳ ಸಕಾರಾತ್ಮಕ ಗುಣಗಳನ್ನು ಹೊಂದಿರುತ್ತಾರೆ, ಜೊತೆಗೆ ನಕಾರಾತ್ಮಕ ಗುಣಗಳೂ ಇರುತ್ತವೆ. ಚಿಂತನಾಶೀಲರು, ಯಾರಲ್ಲೂ ಪಕ್ಷಪಾತ ಮಾಡದ ಆಕರ್ಷಕ ವ್ಯಕ್ತಿತ್ವದವರು. ಸಾಧಾರಣ ವ್ಯಕ್ತಿಯಾದ ಇವರು ಎಲ್ಲದಕ್ಕೂ ಹೊಂದಿಕೊಳ್ಳಬಲ್ಲ, ಮನವೊಲಿಸುವ ಸ್ವಭಾವದವರು. ಪ್ರೀತಿಯಿಂದ, ಹರ್ಷಚಿತ್ತದಿಂದ, ಸಹಾನುಭೂತಿ ತೋರುವ ಇವರು ಉದಾರ ಮನಸ್ಸಿನವರು. ಚಾತುರ್ಯ ಹಾಗೂ ಸಮತೋಲ ಇವೆಲ್ಲವೂ ಇವರ ಸಕಾರಾತ್ಮಕ ಗುಣಗಳಾದರೆ, ತೀರ್ಮಾನಕ್ಕೆ ಬರಲಾಗದಿರುವುದು, ಉಗ್ರಸ್ವಭಾವ, ಅಜಾಗರೂಕತೆ, ಆತುರ, ಹುಚ್ಚುಧೈರ್ಯ, ಸೂಕ್ಷ್ಮ ಮನಸ್ಸು, ಇತರರ ಅಭಿಪ್ರಾಯಗಳನ್ನು ಕಡೆಗಣಿಸುವುದು ಇವರ ನಕಾರಾತ್ಮಕ ಗುಣಗಳಾಗಿರುತ್ತವೆ. ತುಲಾ ರಾಶಿಯವರ ಸ್ನೇಹಿತರು ಮತ್ತು ಕೌಟುಂಬಿಕ ಸಂಬಂಧ ಹೇಗಿದೆ? ಸ್ನೇಹಿತರು, ತುಲಾ ರಾಶಿಯವರು ಹೆಚ್ಚು ಸಾಮಾಜಿಕವಾಗಿರುತ್ತಾರೆ ಮತ್ತು ಅವರ ಸ್ನೇಹಿತರನ್ನು ಹೆಚ್ಚು ಬೆಳಕಿಗೆ ತರುತ್ತಾರೆ. ಆದರೆ ಕೆಲವೊಮ್ಮೆ ಅವರ ನಿರೀಕ್ಷೆಯ ಪಟ್ಟಿಗಳನ್ನು ತುಂಬಾ ಹೆಚ್ಚಿಸುತ್ತಾರೆ ಮತ್ತು ಸ್ನೇಹವನ್ನು ಆರಿಸಿಕೊಳ್ಳಬೇಕಾದಾಗ ಅವರ ಮುಂದೆ ನಿಂತಿರುವ ವ್ಯಕ್ತಿಗಿಂತ ತಾವು ಶ್ರೇಷ್ಠರೆಂದು ಭಾವಿಸುತ್ತಾರೆ. ಅವರ ಸ್ವಭಾವವು ಅವರನ್ನು ನಿರ್ದಾಕ್ಷಿಣ್ಯವಾಗಿಸುತ್ತದೆ, ಅದಕ್ಕಾಗಿಯೇ ಅವರು ಕೊರತೆಯನ್ನು ಎದುರಿಸಬಹುದು. ಚಾತುರ್ಯ ಮತ್ತು ಶಾಂತ, ಅವರು ಬಯಸಿದಲ್ಲಿ ಯಾವುದೇ ಸಮಸ್ಯೆಯ ಮೂಲಕ ಸಂವಹನ ನಡೆಸಬಹುದು. ಇತರರು ತಮ್ಮ ವೈಯಕ್ತಿಕ ಘರ್ಷಣೆಗಳು ಮತ್ತು ಇತರ ಜನರೊಂದಿಗಿನ ತೊಂದರೆಗಳ ಇನ್ನೊಂದು ಬದಿಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತಾರೆ. ಕುಟುಂಬ, ಸೂರ್ಯನ ಒಂದು ನಿರ್ದಿಷ್ಟ ದೌರ್ಬಲ್ಯವನ್ನು ನೀಡಿದ ಕುಟುಂಬದಲ್ಲಿ ಜನಿಸಿದ ತುಲಾ, ತಮಗೇ ಅರಿವಿಲ್ಲದಂತೆ ಕುಟುಂಬ ಸದಸ್ಯರ ನಡುವೆ ಅಪರಾಧ ಭಾವನೆಯನ್ನು ವರ್ಗಾಯಿಸಬಹುದು.
ಸಾಮರಸ್ಯದ ನಿರಂತರ ಹುಡುಕಾಟದಲ್ಲಿ, ಈ ವ್ಯಕ್ತಿಗಳು ತಮ್ಮ ಹೆತ್ತವರು ಮತ್ತು ಒಡಹುಟ್ಟಿದವರೊಂದಿಗೆ ಸಂಘರ್ಷವನ್ನು ತಪ್ಪಿಸಲು ಮಾತ್ರ ಒಪ್ಪುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ. ಒಂದು ಸವಾಲು ಬಂದಾಗ ಅವರ ಹಿಂದಕ್ಕೆ ಹೆಜ್ಜೆ ಹಾಕುತ್ತಾರೆ. ಅವರು ತಮ್ಮ ವ್ಯಕ್ತಿತ್ವವನ್ನು ಪೋಷಿಸಬೇಕಾಗಿದೆ ಮತ್ತು ಅನೇಕರಲ್ಲಿ ತಮ್ಮದೇ ಆದ ದೃಷ್ಟಿಕೋನವನ್ನು ಕಂಡುಹಿಡಿಯಲು ಮಾತ್ರ ಏಕಾಂತಕ್ಕೆ ತಿರುಗಬೇಕು. ಅವರು ಉತ್ತಮವಾಗಿ ನಿರ್ಮಿಸಲ್ಪಟ್ಟಿದ್ದರೆ ಮತ್ತು ಅವರ ಆಂತರಿಕ ಶಕ್ತಿಯ ಪ್ರಜ್ಞೆಯಲ್ಲಿ ಕೆಲಸ ಮಾಡುತ್ತಿದ್ದರೆ, ಅವರು ಉತ್ತಮ ಪೋಷಕರು ಮತ್ತು ಆದರ್ಶಪ್ರಾಯರಾಗಿರುವುದನ್ನು ಸುಲಭವಾಗಿ ಕಂಡುಕೊಳ್ಳುತ್ತಾರೆ. ಅವರು ತಿಳಿದಿರುವ ಎಲ್ಲವನ್ನೂ ತಮ್ಮ ಮಕ್ಕಳೊಂದಿಗೆ ಹಂಚಿಕೊಳ್ಳಲು ಸಿದ್ಧರಾಗುತ್ತಾರೆ. ತುಲಾ ರಾಶಿಯವರ ವೃತ್ತಿಜೀವನ ಮತ್ತು ಹಣ ಹೇಗಿರುತ್ತೆ? ಪ್ರತಿ ತುಲಾ ರಾಶಿಗೆ ಸಂತೋಷದ ಜೀವನದ ಕೀಲಿಯು ಉತ್ತಮವಾದ ಸಮತೋಲನದಲ್ಲಿದೆ, ಅಂದರೆ ಅವರು ತಮ್ಮ ಖಾಸಗಿ ಜೀವನ ಮತ್ತು ಅವರ ಪ್ರೀತಿಪಾತ್ರರಿಗೆ ಸಾಕಷ್ಟು ಸಮಯವನ್ನು ನಿಗದಿಪಡಿಸದೆ ಕೆಲಸ ಮಾಡಲು ಬದ್ಧರಾಗುವುದಿಲ್ಲ. ಅವರಿಗೆ ಕೆಲಸ ಮಾಡುವ ಜನರನ್ನು ಸಂಘಟಿಸಲು ಅಗತ್ಯವಾದ ಸವಲತ್ತುಗಳನ್ನು ಕೆಲವೊಮ್ಮೆ ಹೊಂದಿರದಿದ್ದರೂ ಸಹ ಅವರು ಪ್ರೀತಿಪಾತ್ರ ನಾಯಕರಾಗಬಹುದು ಮತ್ತು ಅವರ ಹಾದಿಗೆ ಬರುವ ಸವಲತ್ತುಗಳಿಗೆ ಅರ್ಹರಾಗಲು ಶ್ರಮಿಸುತ್ತಾರೆ. ಸತ್ಯ ಮತ್ತು ನ್ಯಾಯದ ಹುಡುಕಾಟದಲ್ಲಿ, ಅವರು ಉತ್ತಮ ವಕೀಲರು ಮತ್ತು ನ್ಯಾಯಾಧೀಶರು ಮತ್ತು ಬಾಲ್ಯದಿಂದಲೂ ತಮ್ಮ ಕಲಾತ್ಮಕ ಭಾಗವನ್ನು ಪೋಷಿಸಿದರೆ ರಾಜತಾಂತ್ರಿಕರು, ವಿನ್ಯಾಸಕರು ಮತ್ತು ಸಂಯೋಜಕರಾಗಿ ಯಶಸ್ವಿಯಾಗಬಹುದು. ಅವರು ಗುಂಪಿನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ, ಮನವೊಲಿಸುವ ಮತ್ತು ಪ್ರತಿಭಾನ್ವಿತ ಭಾಷಣಕಾರರಾಗಬಹುದು. ಅವರ ಜೀವನದ ಹಣಕಾಸಿನ ಅಂಶವು ಸಾಮಾನ್ಯವಾಗಿ ನಿಯಂತ್ರಣದಲ್ಲಿರುತ್ತದೆ. ಅವರು ಖರೀದಿಸಲು ಬಯಸುವುದನ್ನು ನಿರ್ಧರಿಸಲು ಸುಲಭವಾದ ಸಮಯವನ್ನು ಹೊಂದಿದ್ದರೆ ಅದು ಆಗುವುದಿಲ್ಲ. ಅವರು ತಮ್ಮ ಹಣಕಾಸಿನ ಆಯ್ಕೆಗಳನ್ನು ಪ್ರಶ್ನಿಸಲು ಪ್ರಾರಂಭಿಸಿದ ಕೂಡಲೇ, ಯಾವುದೇ ರೀತಿಯ ಹಣವನ್ನು ತೆಗೆದುಕೊಳ್ಳುವುದಿಲ್ಲ, ಏಕೆಂದರೆ ಯಾವುದೇ ರೀತಿಯ ನಿರ್ಧಾರ ತೆಗೆದುಕೊಳ್ಳುವುದು ಕಷ್ಟ. ಅವರು ಉಳಿತಾಯ ಮತ್ತು ಖರ್ಚು ಮಾಡುವಿಕೆಯ ನಡುವೆ ಸಮತೋಲನ ಸಾಧಿಸುತ್ತಾರೆ. ಅವರು ಫ್ಯಾಷನ್ ಮತ್ತು ಉತ್ತಮವಾದ ಬಟ್ಟೆಗಳನ್ನು ಆನಂದಿಸುತ್ತಿದ್ದರೂ ಸಹ, ಖರ್ಚು ಮಾಡಲು ಅವರ ಆಸೆಗಳನ್ನು ಅವುಗಳಲ್ಲಿ ಅತ್ಯುತ್ತಮವಾಗಿ ಪಡೆಯಲು ಅವರು ವಿರಳವಾಗಿ ಅವಕಾಶ ಮಾಡಿಕೊಡುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.